ನಾವು ಗ್ರಹಿಸಬೇಕಾಗುತ್ತೆ. ಅಧಿಕಾರಿಗಳೇನೋ ಬರೆದು ನಮ್ಮ ವಾಲಂಟಿಯರ್ಸ್, ನಮ್ಮ ಸ್ವಯಂ ಸೇವಕರು ಆ ಗ್ರಾಮದಲ್ಲಿ ಫೈನಲ್ ಆದ್ಮೇಲೆ ಒಂದು ಲಿಸ್ಟ್ ತಗೊಳ್ಳೇಬೇಕು. ಮತ್ತೆ ತಾಲೂಕಿನ ನಮ್ಮ ಸಮುದಾಯದ ಹಿರಿಯ ಮುಖಂಡರಿಗೆ ಅದನ್ನು ಮುಟ್ಟಿಸಿದ್ರೆ ಇಲ್ಲಿ ಏನ್ ಏರ್ಪೇರ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಅಂತಕ್ಕಂಥದ್ದನ್ನ ನಾವು ಅಬ್ಸರ್ವ್ ಮಾಡೋದಕ್ಕೆ, ಸರಿ ಮಾಡೋದಕ್ಕೆ ಸರಿ ಹೋಗುತ್ತೆ. ಆ ದಿಕ್ಕಿನಲ್ಲಿ ಪ್ರತಿಯೊಬ್ಬರು.
ಅದರಲ್ಲಿ ಮುಖ್ಯವಾಗಿ ನಾವು ಪಾಲಿಸಬೇಕಾಗಿದ್ದು ಜಾತಿ ಉಪಜಾತಿ ಬಂದಾಗ ದಯವಿಟ್ಟು ಜಾತಿನ ಒಕ್ಕಲಿಗ ಓ ಬರಿಬೇಕು, ವಾ ಬರಿಬಾರ್ದು. ಓ ಕುರುಬರಿಷ್ಟು ಇವರಿಷ್ಟು ಅಂತೇಳಿ ಅದಕ್ಕೆ ದಯವಿಟ್ಟು ಅದನ್ನೊಂದು ಮಾಡಬೇಡಿ. ಇವಾಗ ಸರ್ಕಾರ ಇದಕ್ಕೆ ಖರ್ಚು ಮಾಡ್ತಾ ಇರೋದು ನಾನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇರೋದು ಈಗಾಗಲೇ.
ಒಂದರಿಂದ ನಾಲ್ಕುವರೆಗೂ ಒಂದು ಕಾ ಒಂದು ಸಬ್ ನಂಬರ್ ಇದೆ, ಅಲ್ಲಿಂದ ಬೇರೆ ಬೇರೆ ಸಬ್ ನಂಬರ್ಸ್ ಇದೆ. ನೀವು ಎಸ್ ಎಲ್ ಸಿ ಫೈಲ್ ಆಗಿದ್ದರೆ ನೈನ್ತ್ ಅಂತ ಬರ್ಸಿ. ಅವ್ರು ಏನು ಆ ಕಾಲಮ್ ನಂಬರ್ ಇದೆ ಅದೇ ಕಾಲಮ್ ಬರೀಬೇಕು, ಬೇರೆ ಕಾಲಮ್ ಅದೇ ಹಿಂದೆ ಮುಂದೆ ಎಜುಕೇಶನ್ ಹೊಟ್ಟೋಗುತ್ತೆ. ದಯವಿಟ್ಟು ನೀವು ಸ್ವಲ್ಪ ಗಮನ ಇಟ್ಟು ಪಕ್ಕದಲ್ಲೇ ಕೂತ್ಕೊಂಡು ಏನು ಬರೀತಾರೆ, ಯಾವ ಕಾಲಮ್ಗೆ ಯಾವ ಸಂಕೇತ ಕೊಡ್ತಾ ಇರತಕ್ಕಂಥದ್ದು ನೀವು ಗಮನಿಸಬೇಕು. ಇಲ್ಲಾಂದ್ರೆ ಎಡವಟ್ಟಾಗುತ್ತೆ. ಹೇಳ್ದಂಗೆ ನೀವೇನೋ ಹೇಳ್ತೀರಿ, ನಮ್ಮದು ಆ ಕೃಷಿ ಮಾಡ್ತಾ ಇದ್ದೀವಿ, ಆ ಮಳೆ ಆಶ್ರಿತ ಭೂಮಿ ಎಲ್ಲ ಹೇಳ್ತಾರೆ. ಅದ್ರಲ್ಲಿ ನಾವು ಸುಮಾರು ಏಳೆಂಟು ಕಾಲಮ್ ಬಂದಿದೆ. ಆ ಕಾಲಮ್ ತಕ್ಕಂಗೆ ನಾವು ಆ ಸಬ್ ನಂಬರ್ನ ಕೊಡಬೇಕು. ಅದು ಕೊಡ್ತಾ ಇದ್ದಾರಲ್ಲ ಅಂತ ತಾವು ಗಮನಿಸಬೇಕು. ಮುಖ್ಯವಾಗಿ ಯೂಸ್ ಇದ್ದರೆ ಆ ಊರಲ್ಲಿರ್ತಕ್ಕಂಥ ನಾಲ್ಕೈದು ಜನ ಸೇರಿಕೊಂಡು ನೀವು ಒಂದು ಹದಿನೈದು ದಿವಸ ಕೆಲಸ ಬಿಟ್ಟರು ಪರವಾಗಿಲ್ಲ, ನಮ್ಮ ಒಂದು ಕುಲಬಾಂಧವರ ಪರವಾಗಿ ನೀವು ಆ ಸಮೀಕ್ಷೆಯಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಮುಳಬಾಗಿಲು ತಾಲೂಕಿನ ಒಕ್ಕಲಿಗರ ಒಂದು ಭವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಕ್ಕಲಿಗರ ಬರೀ ಒಕ್ಕಲಿಗ ಜನಾಂಗದ ಒಂದು ಸಭೆಯನ್ನು ಮಾಡ್ತಾ ಇರೋದು ಇವತ್ತು ಫಸ್ಟ್ ಟೈಮ್. ಬೇರೆ ಸಭೆಗಳು ಮಾಡ್ತಾ ಇದ್ವಿ, ಅದರಲ್ಲಿ ಎಲ್ಲರೂ ಬರ್ತಾಯಿದ್ರು. ಇವತ್ತು ಒಂದು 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 ಉನ್ನತವಾದಂಥ ಒಂದು ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಸಭೆಗೆ ಎಲ್ಲ ನಮ್ಮ ಮುಖಂಡರು, ತಾಲೂಕಿನಾದ್ಯಂತ ಎಲ್ಲ ಪ್ರಗತಿಪರ ರೈತರು ಎಲ್ಲರೂ ಬಂದಿದ್ದಾರೆ, ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಈ ಒಂದು ಸಿಂಪಲ್ ಆಗಿ ಇಷ್ಟೇ, ನಾವು ಈ ಜಾತಿ ಗಣತಿ ಸಮೀಕ್ಷೆ ಇಪ್ಪತ್ತೆರಡರಿಂದ ನಡೆಯುತ್ತೆ. ನಡೆಯುವಾಗ ನಮ್ಮ ಹತ್ರ ಏನಿದೆ ಅದು ಮಾಸ್ಟರ್ ದುಡ್ಡು ಇದಿಲ್ದಿರ ನಮ್ಮ ಹತ್ರ ತೊಂಬತ್ತೊಂಬತ್ತು ರೂಪಾಯಿ ಇದ್ದರೆ ತೊಂಬತ್ತೊಂಬತ್ತು ರೂಪಾಯಿ ಬರ್ಸ್ಬೇಕಷ್ಟೇ. ಅಯ್ಯೋ ತೊಂಬತ್ತು ರೂಪಾಯಿ ಬರ್ಸಿದ್ರೆ ನಮ್ಗೆ ಅವಮಾನ ಆಗತ್ತೆ ಅಂತ ನೂರು ರೂಪಾಯಿ ಬರ್ಸ್ಬಾರ್ದು. ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ನಮ್ಮ ನಮ್ಮ ಆರ್ಥಿಕವಾಗಿ, ನಮಗೆ ನಮ್ಮ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ನಾವು ಯಾವ ಯಾವ ಸ್ಟೇಜಲ್ಲಿ ಇದ್ದೀವೋ ಅದನ್ನು ನಾವು ಅದನ್ನು ನಾವು ಅವ್ರಿಗೆ ಮನವಿ ಮಾಡಿ ಅದನ್ನು ಬರ್ಸ್ಬೇಕಷ್ಟೇ. ಇದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗ ಆ ನಮ್ಮ ಜನಾಂಗದ ಅಳಿವು ಉಳಿವು ಇದರಲ್ಲಿ ಇರುತ್ತೆ. ನಮ್ಮ ಮುಂದಿನ ಮುಂದಿನ ಭವಿಷ್ಯ ನಾವು ಇವಾಗ ಇಪ್ಪತ್ತೆರಡನೇ ತಾರೀಕಿಂದ ಏನು ನಾವು ಸಮೀಕ್ಷೆಯಲ್ಲಿ ನಾವು ನಮ್ಮ ನಮಗೆ ನಮಗೆ ನಾವು ಯಾವ ರೀತಿ ಮಾಡ್ತೀವೋ ಅದನ್ನೇ ನಮ್ಮ ಮುಂದಿನ ದಿನದಲ್ಲಿ ನಮ್ಮ ಮಕ್ಕಳಿಗೆ ಭವಿಷ್ಯ ಆಗೋದು. ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡೋದಿಷ್ಟೇ. ಇದ್ರ ಜೊತೆಗೆ ನಾವು ಮೇಜರಾಗಿ ಒಂದು ಕಾಲಮ್ ಇದೆ, ಇದರಲ್ಲಿ ಸಾಲದ ಬಗ್ಗೆ ಇದೆ. ನಿಮ್ಮ ನೀವು ನಿಮ್ಮ ಎಷ್ಟು ನಿಮ್ಮ ಸಾಲ ಏನು, ಸಾಲದ ಉದ್ದೇಶ ಏನು, ಇದು ಮೇಜರಾಗಿ ನಾವು ಬರ್ಸ್ಬೇಕಾಗತ್ತೆ ನಾವು. ಯಾಕೆಂದರೆ ಸಾಲ ಇದ್ರೂ ಕೆಲವರು ಏನೋ ಅವಮಾನ ಆಗುತ್ತೆ ಅಂತೇಳಿ ಸಾಲ ಸಾಲ ಇಲ್ಲ ಅಂತ ಹೇಳ್ಬಿಡ್ತಾರೆ. ದಯವಿಟ್ಟು ಸಾಲದ ಬಗ್ಗೆ ವಿವರವಾದಂಥ ಮಾಹಿತಿ ಕೊಡಬೇಕು. ಯಾಕೆಂದರೆ ನಾವು ಸಾಲ ಇಲ್ಲ ಅಂದರೆ ನಾವು ಪ್ರಗತಿಪರವಾಗಿದ್ದೀವಿ, ಮುಂದುವರೆದಿದ್ದೀವಿ ನಾವು ಅಂತೇಳಿ ಸರ್ಕಾರ ಅದು ಆ ರೀತಿ ತೀರ್ಮಾನ ತಗೊಳುತ್ತೆ. ದಯವಿಟ್ಟು ಯಾವುದರಲ್ಲಿ ನಾವು ಇದು ಮಾಡಿದಿರಾ, ನಮ್ಮ ಪರಿಸ್ಥಿತಿ ಏನಿದೆಯೋ ಅದನ್ನು ಬರ್ಸ್ಬೇಕು ಅಂತ ತಮ್ಮಲ್ಲಿ ಪದೇ ಪದೇ ಮನವಿ ಮಾಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಜೊತೆ ಮಾತಾಡೋಕೆ ಅವಕಾಶ ಕೊಟ್ಟು ತಮಗೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ.
ಆಸೀನರಾಗಿರುವಂಥ ನಮ್ಮ ಎಲ್ಲ ಸದಸ್ಯರೇ ಹಾಗೂ ಅಧ್ಯಕ್ಷರೇ ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಬಂದಿರುವಂತಹ ನಮ್ಮ ಎಲ್ಲ ರೈತರನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ನಮ್ಮ ಎಲ್ಲ ಮಹಿಳೆಯರೇ, ಈ ದಿನ ಈ ಕಾರ್ಯಕ್ರಮವನ್ನು ಏನು ನಾವು ನಮ್ಮ ಚಾನಲ್ ಯೂಟ್ಯೂಬ್ ಮುಖಾಂತರ ತಿಳಿಸಿದ್ದೀವಿ ಮತ್ತು ಮೌಖಿಕವಾಗಿ ತಿಳಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನೀವು ನಮಗೆ ಸಾಥ್ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಬಂದಿರುವಂಥ ಎಲ್ಲ ಹಿರಿಯರು ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮ ಏನು ಅಂದರೆ ಈ ದಿನ ಮುಂದಿನ ದಿನಗಳಲ್ಲಿ ಇಪ್ಪತ್ತೆರಡನೇ ತಾರೀಕಿನಿಂದ ಏನು ನಮ್ಮ ಸೆನ್ಸೆನ್ಸ್ಗೆ ಮಾಡಕ್ಕೆ ಬರ್ತಾ ಇದ್ದಾರೋ ಆ ಸೆನ್ಸಸ್ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಈಗ ಏನು ಹಳ್ಳಿ ಹಳ್ಳಿಗಳಿಂದ ಕೂಡ ಐದು ಜನ ಹತ್ತು ಜನ ಬಂದಿದ್ದೀರಾ. ನೀವೆಲ್ಲರೂ ಕೂಡ ವಿದ್ಯಾವಂತರು, ಬುದ್ಧಿವಂತರೇ, ಅತಿ ಹೆಚ್ಚಿನ ಜನ ಬಂದಿದ್ದೀರಾ. ತಾವೆಲ್ಲರೂ ಕೂಡ ಹಳ್ಳಿ.
ನಮಸ್ಕರಿಸ್ತಾ, ಇದೇನು ಜಾತಿ ಗಣತಿ ಏನು ಬಂದಿದೆ, ಈ ಜಾತಿ ಗಣತಿಗೆ ನಾವು ಹಳ್ಳಿಗಳಲ್ಲಿ ಯಾರು ಎಜುಕೇಟೆಡ್ ಇದ್ದೀವಿ, ಆ ಎಜುಕೇಟೆಡ್ಸ್ ಆಕ್ಚುಲಿ ಅವತ್ತು ಅಲ್ಲಿ ಇರಬೇಕಾಗುತ್ತೆ. ಆ ಎಜುಕೇಟೆಡ್ಸ್ ಇದ್ದು ಸ್ವಲ್ಪ ಅನ್ಎಜುಕೇಟೆಡ್ಸ್ ಏನು ವಿಷಯ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಅವ್ರ ಜೊತೆ ಇರಬೇಕು. ಎಜುಕೇಟೆಡ್ಸ್ ಯಾರಿದಾರೋ ಹಳ್ಳಿಗಳಲ್ಲಿ ಅವರು ಅವ್ರ ಹಿಂದೆನೇ ಇರಬೇಕು. ಹಿಂದೆ ಇದ್ದು ಅದನ್ನ ಕ್ಲೀನಾಗಿ ಹರಿಸ್ಬೇಕಾಗುತ್ತೆ. ಉಪಜಾತಿಯಲ್ಲ ಒಕ್ಕಲಿಗ, ಇದರಲ್ಲೂ ಒಕ್ಕಲಿಗ. ನೀವು ನಾವು ಸಾಲ ಇದ್ದೀವಿ, ಬ್ಯಾಂಕ್ ಸಾಲ ಇದ್ದೀವಿ, ಆಚೆ ಸಾಲ ಇದ್ದೀವಿ, ಅದು ಏನಿದ್ರೆ ಸಾಲ ಕರೆಕ್ಟಾಗಿ ಹೇಳ್ರಿ. ನೀವು ಹೇಳ್ತಾ ಇದ್ರು ಕೂಡ ನಿಮ್ದೇನಾದ್ರೂ ಪ್ಯಾನ್ ಕಾರ್ಡು ಮತ್ತೆ ನಿಮ್ಮ ಆಧಾರ್ ಕಾರ್ಡು ಎರಡೂ ನೀವೇನಾದ್ರೂ ಅದ್ರಲ್ಲಿ ಲಿಂಕ್ ಮಾಡಿದ್ರೆ ನಿಮ್ದು ಏನ್ ಪ್ರಾಪರ್ಟೀಸ್ ಇದೆ ಎಲ್ಲ ಗೊತ್ತಾಗೇ ಗೊತ್ತಾಗುತ್ತೆ. ಎಲ್ಲ ಪ್ರಾಪರ್ಟೀಸು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ PAN card, Aadhaar card link ಆಗ್ತಾ ಇದೆ. ಈಗ ಯಾವ ಸಬ್ ರಿಜಿಸ್ಟರ್ ಆಫೀಸಲ್ಲೂ ನಿಮಗೆ ಆಧಾರ್ ಕಾರ್ಡ್ ಇಲ್ಲದೆ ನಿಮ್ಗೆಲ್ಲೂ ನಿಮ್ಗೆ ಯಾವ ಜಮೀನು ರಿಜಿಸ್ಟರ್ ಆಗಲ್ಲ. ಸೊ ಆಧಾರ್ ಕಾರ್ಡ್ ಜೊತೆಗೆ ಪ್ಯಾನ್ ಕಾರ್ಡ್ ಇದೇ ಇರುತ್ತೆ. ಹಂಗಾಗಿ ನಿಮ್ಮ ಪ್ರಾಪರ್ಟೀಸ್ ಆಗಲಿ ನಿಮ್ಮ ಇದಾಗ್ಲಿ ನೀವು ಮುಚ್ಚಳಿಕೆ ಏನು ಮಾಡೋಕ್ಕಾಗಲ್ಲ. ಬಟ್ ಏನಂದ್ರೆ ಒಂದು ಒಳ್ಳೆ ವಿಷಯ, ನೀವು ಕರೆಕ್ಟಾಗಿ ಇರೋ ಸಾಲನ ಎಕ್ಸ್ಪೋಸ್ ಮಾಡಬೇಕು. ಆಮೇಲೆ ನನಗೆ ಇಲ್ಲ ಸಾಲ ಇಲ್ಲ ಅಥವಾ ನನ್ನ ಹತ್ರ ಆಸ್ತಿ ಹೆಚ್ಚಾಗಿದೆ ಅಂತ ಹೇಳಿದ್ರು ಕೂಡ ಗೊತ್ತಾಗ್ಬಿಡುತ್ತೆ. ದಯವಿಟ್ಟು ಎಜುಕೇಟೆಡ್ಸ್ ಯಾರಿದ್ದೀರಿ ಹಳ್ಳಿಗಳಲ್ಲಿ, ಪ್ರತಿ ಹಳ್ಳಿಯಲ್ಲೂ ಎಜುಕೇಟೆಡ್ಸ್ ಯಾರಿದ್ದೀರಿ, ಅವ್ರು ಅವ್ರ ಜೊತೆಯಲ್ಲಿ ಇರಬೇಕು. ಅವ್ರ ಜೊತೆಯಲ್ಲಿ ಅವ್ರಿಗೇನು ಗೊತ್ತಾಗದೇ ಇದ್ದಾಗ ಅವ್ರನ್ನ ಸ್ವಲ್ಪ ಕುಂಸ್ಕೊಂಡು ಕರೆಕ್ಟಾಗಿ ಅವ್ರಿಗೆ ಅವ್ರ ಮಾಹಿತಿ ಹಂಚ್ಕೊಳ್ಳೋ ಥರ ನಾವೆಲ್ಲ ಕೂತ್ಕೊಂಡು ಮಾಡಬೇಕಾಗುತ್ತೆ. ಆ ಇದರಲ್ಲಿ ಮಾಡಿ ನಮ್ಮ ಒಕ್ಕಲಿಗರ ಒಟ್ಟು ಸಂಖ್ಯೆಯನ್ನು ಹೆಚ್ಚು ಮಾಡಿಕೊಂಡು ನಮ್ಮ ನಮಗೇನು ಸಿಗಬೇಕೋ ಸರ್ಕಾರದಿಂದ ಅದನ್ನು ನಾವು ತಗೋಬೇಕು ಅಂದರೆ ನಾವು ಇದು ಇದರಲ್ಲಿ ಹೆಚ್ಚು ಹೆಚ್ಚಾಗಿ ಭಾಗವಹಿಸ್ಬೇಕಾಗುತ್ತೆ. ಅಷ್ಟು ಮಾತ್ರ ಮಾತಾಡಿ ನಾನು ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿ.
ಅವ್ರಿಗೆ ಒಕ್ಕಲಿಗರ ಮುಖಂಡರೇ ಹಾಗೂ ಕುಲಬಾಂಧವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ದಿನ ಸೇರಿರೋ ಮುಖ್ಯ ಉದ್ದೇಶ ಏನಂತ ಎಲ್ಲರಿಗೂ ನಿಮಗೆ ಗೊತ್ತಿರೋ ವಿಷಯನೇ. ಇದರಲ್ಲಿ ಜಾಸ್ತಿ ಹೇಳ್ಬೇಕಾಗಿಲ್ಲ, ಎಲ್ಲ ಹೇಳಿದ್ದಾರೆ ಏನು ಹೆಂಗೆ ಅಂತ ಹೇಳ್ಬಿಟ್ಟು. ಆದ್ರಿಂದ ನೀವು ಮಾಡಬೇಕಾಗಿರೋದು ಕೆಲಸ ಏನು ಅಂತಂದರೆ, ಈ ಜಾತಿ ಸಮೀಕ್ಷೆ ಏನಕ್ಕೆ ತಂದಿದ್ದಾರೆ, ಏನಕ್ಕೆ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತು. ಹತ್ತು ವರ್ಷ ಹಿಂದೆ ಏನಾಗಿತ್ತು, ಇವಾಗ ಏನಾಗಬೇಕು ಏನಾಗಬೇಕು ಅನ್ನೋದನ್ನು ನೀವು ನಿರ್ಧರಿಸಬೇಕು. ಇವಾಗ ಮೊದಲು ಏನಾಗಿದೆ ಅಂತನೂ ನಿಮ್ಗೆ ಗೊತ್ತು. ಅದನ್ನು ಕುಲಂಕುಷವಾಗಿ ಇವಾಗ ನಮ್ಮ ಜನಾಂಗದವರು ರಾಜಕೀಯದಲ್ಲಿ ಪ್ರಬಲವಾಗಿದ್ದಾರೆ, ಎಲ್ಲ ರಾಜಕೀಯ ಮಾಡ್ತಾರೆ ಚೆನ್ನಾಗಿ, ಇಲ್ಲ ಅಂತಿಲ್ಲ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಮೂರ್ನಾಲ್ಕು ಉಪಜಾತಿಗಳಿದೆ. ಒಂದು ಮೊರ್ಸು ಅಂತಾರೆ, ಇನ್ನೊಂದು ಮುಸ್ಕು ಅಂತಾರೆ, ಇನ್ನೊಂದು ಸೋಲೆ ಒಕ್ಕಲಿಗರು ಅಂತಾರೆ, ಇನ್ನೊಂದು ಲದ್ಗಿರಿ ಲದ್ಗಿರಿ ಒಕ್ಕಲಿಗರು ಅಂತ ಹೇಳ್ಬಿಟ್ಟು ನಮ್ಮ ಎಮ್ಮೆ ವೆಂಕಟಪ್ಪ ಅವ್ರ ಊರಲ್ಲಿ ಇದ್ದಾರೆ. ಒಂದು ನಾಲ್ಕು ಜಾತಿಯವರು, ಉಪಜಾತಿಯವರು ಇದ್ದಾರೆ. ಅದಲ್ಲೇ ಅದರಲ್ಲೇ ರಾಜಕೀಯ ಬಂದಾಗ ನೀವೇನಾದರೂ ಮಾಡ್ಕೊಳ್ಳಿ ಸ್ವಾಮಿ. ಅವಾಗ ನಮ್ಮ ಒಕ್ಕಲಿಗರೇ ಒಕ್ಕಲಿಗರೇ ನಿಂತಿದ್ರೆ ಏನು ಮಾಡ್ತಾರೆ ಅಂದರೆ, ಅದರಲ್ಲಿ ಮೊಸ್ಕು ಮುರ್ಸು ಅಂತ ಡಿವೈಡ್ ಮಾಡಿ ಅವ್ನು ನಮ್ಮವನು ಇವ್ನು ನಿಮ್ಮವನು ಅಂತ ಹೇಳ್ಬಿಟ್ಟು ಹಂಗೆ ಮಾಡ್ತಾರೆ. ಅದೇ ಜಾತಿಯವರು ಬೇರೆ ಜಾತಿಯವ್ರು ನಿಂತಿದ್ರೆ ಎಲ್ಲ ನಮ್ಮ ಒಕ್ಕಲಿಗರೇ ಅಂತಾರೆ. ನಮ್ಮ ಮುಳಬಾಗ್ಲಲ್ಲಿ ನಡೀತಾ ಇರೋ ಪರಿಸ್ಥಿತಿ ನಾನು ಹೇಳ್ತಾ ಇರೋದು. ಅವಾಗೇನಿಲ್ಲ, ಮುಸ್ಕು ಮುರ್ಸು ಏನಿಲ್ಲ, ಎಲ್ಲ ಒಂದೇ. ಇವಾಗ ಕೊಡೆಯೋ ಕೊಡೋದು ತೆಗೆಯೋದು ಎಲ್ಲ ಜಾತಿಗಳಲ್ಲೂ ಮಾಡ್ತಾ ಇದ್ದಾರೆ. ಇವ್ರಿಗೆ ಅವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ. ಕೆಲವು ಸಂದರ್ಭಗಳು ನಡೀತಾ ಇದೆ, ಅದರಲ್ಲಿ ಉದಾಹರಣೆಗಳು ಕೂಡ ಇದೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇದರಲ್ಲಿ ನೀವು ಏನು ಮಾಡ್ಬೇಕಂದ್ರೆ, ನಮ್ಮದು ಒಂಬತ್ತು ಹತ್ತು ಕಾಲಮ್ ಇದೆ. ಆ ಕಾಲಮಲ್ಲಿ A dash one five four one ಅಂತಿದೆ. ಅದರಲ್ಲಿ ಜಾತಿ ಅಂತಿರುತ್ತೆ. ಆ ಜಾತಿ ಅನ್ನೋದ್ರಲ್ಲಿ ನಾವು ಒಕ್ಕಲಿಗ. ಮತ್ತೆ ಹತ್ತನೇ ಕಾಲಮ್ ಇದೆ, ಅದರಲ್ಲಿ ಉಪಜಾತಿ ಅಂತ ಇರುತ್ತೆ. ಅದರಲ್ಲಿ ಜಾಸ್ತಿ ಇರುತ್ತೆ, ಮುಸ್ಕು ಮುರುಸು ರತ್ಗಿರಿ ಎಲ್ಲ ಇರುತ್ತೆ. ಅದರಲ್ಲಿ ಯಾವುದು ನೀವು ಮೈಂಡ್ ತಗೊಳ್ಳೋಕೆ ಹೋಗ್ಬೇಡಿ. ಉಪಜಾತಿ ಅಂದ್ರೆ ಒಕ್ಕಲಿಗ. ಯಾಕಂದ್ರೆ ನಮ್ಮ ಸ್ವಾಮೀಜಿಗಳು ಅಲ್ಲಿಂದನೇ ಆಶೆ ಆದೇಶ ಮಾಡಿದ್ದಾರೆ ಹಿಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಅವರು ಜಾತಿಯವ್ರಿಗೆ, ನೀವು ಜಾತಿ ಮತ್ತೆ ಉಪಜಾತಿ ಎಲ್ಲ ಕುರುಬ ಅಂತ ಮಾಡಿ, ಇಲ್ಲ ಅಂದ್ರೆ ನೀವು ಜನಸಂಖ್ಯೆ ಕಮ್ಮಿ ಆಗ್ತೀರಾ, ನಿಮ್ಗೆ ಜನಸಂಖ್ಯೆ ಕಮ್ಮಿ ಆದ್ರೆ ನಿಮ್ಗೆ ಸರ್ಕಾರದಿಂದ ಬರೋ ಸೌಲಭ್ಯಗಳು ನಿಮ್ಗೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಾರೆ.
ಅದನ್ನು ಅವರು ಅವ್ರ ಜಾತಿ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಅವ್ರ ಜಾತಿ ಮುಂದೆ ಬರಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಜಾತಿನೂ ಮುಂದೆ ಬರ್ಬೇಕಂತಂದ್ರೆ ನೀವು ಆ ರೀತಿ ಮಾಡಿದ್ರೇನೆ ನಮಗೆ ಉಳಿಗಾಲ. ಸರ್ಕಾರ ಸೌಲಭ್ಯಗಳು ನಮ್ಗೆ ಸಿಗ್ಬೇಕಂದ್ರೆ ನಾವು ಒಕ್ಕಲಿಗ ಒಕ್ಕಲಿಗ ಅಂತ ನಾವು ಮೆನ್ಷನ್ ಮಾಡಬೇಕು. ಅದೇ ರೀತಿ ಇದರಲ್ಲಿ ಏನೇ ಸಬ್ ಜಾತಿಗಳಿದ್ರು ನೀವು ಪಕ್ಕಕ್ಕಿಡಿ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳಿದ್ದೀನಿ, ಇವಾಗಲೂ ಇನ್ನೂ ಒಂದ್ಸಲ ಹೇಳ್ತೀನಿ. ಇದು ಹೆಂಗಿರ್ಬೇಕಂದ್ರೆ, ಹಳ್ಳಿಗಳಲ್ಲಿ ಒಂದು ತೆಲುಗುನಲ್ಲಿ ಒಂದು ಗಾದೆ ಹೇಳ್ತಾರೆ, ರೇ కోడిని కోస్తే కాపళ్ళంతా ఒకటేరా ಅಂತ. గొర్రె ఏం కోయొద్దంట, కోడిని కోయండారు. ఇప్పుడు దీంట్లో ఇప్పుడు కాపోళ్ళంతా ఒకటే. ఒమ్మతంగా జాతి ఉపజాతి ఏముందో దాన్ని ఒమ్మతంగా నే కరెక్ట్గా సెంటెన్స్ ఫార్మేషన్ చేసి ఇచ్చేయండి అని చెప్పి మీకు అందరికీ ధన్యవాదాలు చెప్తా ఉన్నాను.